ಕೋಲಾರ ಎಸ್ ಶಾಸಕರು ಮನೆಗೆ ಬಂದಿದ್ದೀರಾ, ಏನು ಸರ್ ವಿಷಯ?
ಇವತ್ತು ನಾವು ಇವತ್ತು ನಾನು ಕೋಲಾರಿಗೆ ನಮ್ಮ ಇಲಾಖೆಯ ಹಲವಾರು ಕಾರ್ಯಕ್ರಮಗಳ ಬಗ್ಗೆ ಶಂಕುಸ್ಥಾಪನೆ ಮಾಡುವಂಥದ್ದಕ್ಕೆ ನಾನು ಬರ್ತಾ ಇದ್ದೆ. ಈ ಸಂದರ್ಭದಲ್ಲಿ ಮಾನ್ಯ ಶ್ರೀನಿವಾಸ್ ಗೌಡರು ನಮ್ಮ ಕುಟುಂಬಕ್ಕೆ ಭಾಳ ಆತ್ಮೀಯರು. ಅವರು ನಮ್ಮ ಸೋದರ ಮಾವ ಚಂದ್ರಾಯಗೌಡರಿಗೆ ಭಾಳ ಆತ್ಮೀಯ ಸ್ನೇಹಿತರು. ಮಾನ್ಯ ಬೈರೇಗೌಡರು ಕೂಡ ಭಾಳ ಆತ್ಮೀಯರು. ಹಾಗೂ ನಾವು ರಾಜಕಾರಣ ಪ್ರಾರಂಭ ಮಾಡಿದಾಗ ಅವರು ನಮಗೆ ಮಾರ್ಗದರ್ಶನ ಕೊಟ್ಟಂಥವರು. ನಾವೆಲ್ಲ ಒಟ್ಟಿಗೆ ಅವ್ರ ಜೊತೆಯಲ್ಲಿ ನಿಂತು ಕಷ್ಟ ಸುಖಗಳಲ್ಲಿ ನಾವೆಲ್ಲರೂ ಒಟ್ಟಿಗೆ ಹೋರಾಟ ಮಾಡಿರ್ತಕ್ಕಂಥದ್ದು. ಹಲವಾರು ಸಂದರ್ಭಗಳಲ್ಲಿ ಕೆಲವು ರಾಜಕೀಯ ತೊಂದರೆಗಳಾದಂಥ ಸಂದರ್ಭದಲ್ಲಿ ಬಹುಶಃ ನಾವಿಬ್ಬರೇ ಹೊರಗೆ ಉಳಿದು ನಮ್ಮ ಹೋರಾಟವನ್ನು ಮಾಡಿರ್ತಕ್ಕಂಥವ್ರು. ಅದರಿಂದ ನಾನು ಸುಮಾರು ದಿವಸ ಆಗಿತ್ತು ಅವ್ರನ್ನ ಭೇಟಿ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಕೋಲಾರಕ್ಕೆ ಬರ್ತಾ ಇದ್ದಿದ್ದರಿಂದ ನಾನು ಎರಡು ದಿವಸಗಳಿಂದ
ಕೋಟಿ ಕೊಡೋದು, ಅದೊಂದು ಬಿಲ್ಡಿಂಗ್ ಕಟ್ಟೋದು, ಎಲ್ಲಂದ್ರಲ್ಲಿ ಇರೋ ಜಾಗ ಅಲ್ಲ. ಈಗ ನೋಡಿ, ನೀವಾದ್ರೆ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದೀರಿ, ಅಲ್ಲೇನಿಲ್ಲ, ಇಲ್ಲೊಂದು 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 ಇಲ್ಲೊಂದು. ಮೊನ್ನೆ ನಾನು ಫಸ್ಟಲ್ಲಿ ದುಡ್ಡು ಕೊಡೋಣ ಅಂತ ಹೋದ್ರೆ ಆ, ಎಲ್ಲಿ ಜಾಗನೇ ಇಲ್ಲ. ಅದು ಕಡೆಗೆಲ್ಲ ಇಂಜಿನಿಯರ್ ಎಲ್ಲ ಕಳಿಸಿ ನೋಡಿದ್ರೆ ಎಲ್ಲ ವೇಸ್ಟ್ ಮಾಡಿದ್ರು. ಅದಕ್ಕೆ ಹಿಂಗಾಗಲ್ಲ.